ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಧಿ ಈ ಹೆಸರನ್ನ ಕೇಳಿದಾಕ್ಷಣ ಎಲ್ಲರ ಮನಸ್ಸಿನೊಳಗೊಂದು ಆಸೆಯ ಗುಮ್ಮ ಆವರಿಸಿಕೊಂಡು ಬಿಡ್ತಾನೆ. ಚಿನ್ನ, ಮುತ್ತು, ರತ್ನ, ವಜ್ರ, ವೈಡೂರ್ಯ ಸಕಲ ನವ ನಿಧಿಗಳು ಶೇಖರಣೆಯಾಗಿರುವುದಕ್ಕೆ ನಿಧಿ ಅಂತ ಕರಿತೀವಿ. ಅಂತಹ ಲಕ್ಷ ಕೋಟಿಗೂ ಮೀರಿದ ನಿಧಿ ಸಂಪತ್ತು ಇಂದಿಗೂ ನಮ್ಮ ಪುರಾತನ ಹಿಂದೂ ದೇವಾಲಯಗಳಲ್ಲಿ ಅಡಕವಾಗಿದೆ. ಅಂಥವುಗಳಲ್ಲಿ ಅನಂತ ಪದ್ಮನಾಭ ದೇವಾಲಯ, ತಿರುಪತಿ ತಿಮ್ಮಪ್ಪನ ಸನ್ನಿಧಿ, ಕಾಳಹಸ್ತೇಶ್ವರ ದೇವಾಲಯ, ಪುರಿ ಜಗನ್ನಾಥ ಮಂದಿರ, ಹೀಗೆ ಅತ್ಯಂತ ಪ್ರಾಚೀನ ಧಾರ್ಮಿಕ ಕೇಂದ್ರಗಳಲ್ಲಿ ರಾಜಾದಿ ರಾಜರು ತಮ್ಮ ಸಂಪತ್ತನ್ನು ಬಚ್ಚಿಟ್ಟಿದ್ರು ಅಥವಾ ದೇಣಿಗೆ ನೀಡ್ತಿದ್ರು ಎಂಬ ಬಗ್ಗೆ ನಾನಾ ಕಥಾನಕಗಳಿವೆ. ಹೀಗೆ ಅದೆಷ್ಟೋ ಸಹಸ್ರಾರು ವರ್ಷಗಳು ಒಂದೇ ಜಾಗದಲ್ಲಿ ವಜ್ರ ವೈಡೂರ್ಯಗಳ ರಾಶಿ ಬಿದ್ದ ನಂತರ ಆ ಸ್ಥಳಕ್ಕೆ ಒಂದು ದೈವಿ ಶಕ್ತಿಯ ಆವಾಹನೆಯಾಗತ್ತೆ. ತದನಂತರದಲ್ಲಿ ಅದು ನಿಧಿಯಾಗಿ ಬದಲಾವಣೆಯಾಗತ್ತೆ ಎಂಬ ಮಾತಿದೆ. ಸಾಲದಕ್ಕೆ ಆ ನಿಧಿಯನ್ನ ಕಾಯಲು ಏಳು ಹಂತದ ಶಕ್ತಿಗಳು ಕಾವಲಿರ್ತಾವಂತೆ. ಹೀಗೆ ಭೂಗರ್ಭದಲ್ಲಿ ಬಚ್ಚಿಟ್ಟ ಸಂಪತ್ತೋ ಅಥವಾ ರಹಸ್ಯ ಸ್ಥಳಗಳಲ್ಲಿ ಮುಚ್ಚಿಟ್ಟ ಸಂಪತ್ತೋ ನಿಧಿಗಳೆಂದು ಭಾವಿಸ್ತೇವೆ. ಯಾರ ಹಣೆ ಬರಹದಲ್ಲಿ ಅಥವಾ ಯಾರಿಗೆ ನಿಧಿಯ ಶಕ್ತಿಯನ್ನ ಜೀರ್ಣಿಸಿಕೊಳ್ಳೋ ಶಕ್ತಿ ಇರುತ್ತೋ, ಅಂತಹ ಯೋಗ ಪ್ರಾಪ್ತಿಯಾಗಿರುತ್ತೋ ಅಂಥವರಿಗೆ ನಿಧಿ ದೇವತೆಗಳು ಅನುಗ್ರಹಿಸಿ ಅವರ ಕೈವಶರಾಗ್ತಾರೆ ಅನ್ನೋದು ಸಾಮಾನ್ಯವಾಗಿ ಎಲ್ಲ ಗ್ರಂಥಗಳಲ್ಲೂ ಉಲ್ಲೇಖಿಸಿರುವ ಸಂಗತಿ. ಆದರೆ ನಿಧಿ ಆಸೆಗೆ ಬಿದ್ದ ಅದೆಷ್ಟೋ ಮಂದಿ ಹೇಳ ಹೆಸರಿಲ್ಲದಂತೆ ಕಣ್ಮರೆಯಾಗಿ ಬಿಟ್ಟಿದ್ದಾರೆ. ಅವರ ಸಂತತಿಯು ನಾಶವಾಗಿ ಬಿಟ್ಟಿದೆ. ಇಂದಿಗೂ ಲೆಕ್ಕವಿಲ್ಲದಷ್ಟು ಪ್ರಕರಣಗಳು ನಮ್ಮ ನಡುವೆಯೇ ನಡೆದಿದೆ, ಇಂದಿಗೂ ನಡೆಯುತ್ತಲಿದೆ. ನಿಧಿಗಾಗಿ ಪ್ರಾಣ ಕಳೆದುಕೊಂಡವರು ಅನ್ನೋದಕ್ಕಿಂತ ಬಲಿಯಾದವರೇ ಹೆಚ್ಚು ಮಂದಿ. ಅಂತಹ ಪ್ರಕರಣಗಳಲ್ಲಿ ಅದನ್ನ ನರಬಲಿ ಅಂತ ಕರೀತಾರೆ. ಕೊನೆಯದಾಗಿ ನರಬಲಿ ನೀಡಿದ್ರೆ ನಿಧಿ ಪ್ರಾಪ್ತವಾಗತ್ತೆ ಅನ್ನೋ ನಂಬಿಕೆ ಅದೆಷ್ಟೋ ಪ್ರದೇಶಗಳಲ್ಲಿ ಇಂದಿಗೂ ಉಳಿದುಕೊಂಡು ಬಂದಿದೆ. ಇದೇ ವಿಚಾರವಾಗಿ ಅಂಥದ್ದೇ ಅನಾಹುತವೊಂದು ನಡೆದು ಬಿಟ್ಟಿದೆ. ನಿಧಿ ಆಸೆಗೆ ಬಿದ್ದಿದ್ದ ಗುಂಪೊಂದು ಅಮಾಯಕನ ಶಿರಚ್ಛೇದ ಮಾಡಿ ವಿಕೃತಿ ಮೆರೆದಿದೆ. ಈ ಬಿಭತ್ಸ್ಯ ಘಟನೆ ನಡೆದಿರೋದು ಬೇರಾವ ರಾಜ್ಯದಲ್ಲ, ಬದಲಿಗೆ ನಮ್ಮ ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯಲ್ಲೇ ನಡೆದಿರೋದು ಸ್ಥಳೀಯರನ್ನ ಮಾತ್ರವಲ್ಲ, ಇಡೀ ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿದೆ. ಅಷ್ಟಕ್ಕೂ ಏನದು ಪ್ರಕರಣ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ನಿಧಿಗಳು ಯಾರಿಗೆ ಸೇರ್ಬೇಕೋ ಅವರಿಗೆ ಅಥವಾ ಅವರಿಗೆ ಅಥವಾ ಅವರ ಉತ್ತರಾಧಿಕಾರಿಗಳಿಗೆ ಸೇರುವವರೆಗೂ ಸರ್ಪಗಳು ನಿಧಿಯನ್ನ ಕಾಯ್ತಾವಂತೆ. ಇದನ್ನ ಹಲವು ಭಾರತೀಯ ಪುರಾಣಗಳು, ಇತಿಹಾಸದ ಕಥೆಗಳು ಕೂಡ ಸಾಬೀತುಪಡಿಸಿವೆ. ಅದೇ ಗುಂಗಿನಲ್ಲಿರುವ ಕೆಲವು ಮನುಷ್ಯರು ನಿಧಿಗಾಗಿ ಎಂತಹ ಪೈಶಾಚಿಕ ಕೃತ್ಯಕ್ಕಾದರೂ ಇಳಿದು ಬಿಡ್ತಾರೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು, ಪ್ರಕರಣಗಳು ಕೂಡ ದಾಖಲಾಗಿವೆ. ಮನೆಯೊಳಗೆ ಗುಂಡಿ ತೋಡಿ ಸಮಾಧಿ ಮಾಡೋದು, ತಡರಾತ್ರಿಯಲ್ಲಿ ಮಕ್ಕಳನ್ನ ಬಲಿ ನೀಡೋದು, ತುಂಬು ಗರ್ಭಿಣಿಯರನ್ನ ನಿಧಿ ಇದ್ದ ಸ್ಥಳದಲ್ಲಿ ತುಂಡರಿಸುವುದು, ಹೀಗೆ ಚಿತ್ರವಿಚಿತ್ರ ಭಯ ಹುಟ್ಟಿಸುವ ಪ್ರಕರಣಗಳು ನಮ್ಮ ನಡುವೆಯೇ ನಡೀತಿರುತ್ತೆ. ಈಗ ಅಂಥದ್ದೇ ಒಂದು ಪ್ರಕರಣ ನಮ್ಮ ಕರ್ನಾಟಕದಲ್ಲೇ ನಡೆದಿರೋದು ಇಡೀ ದೇಶದಲ್ಲೇ ಸದ್ದು ಮಾಡ್ತಿದೆ. ಅದು ಓರ್ವ ಅಮಾಯಕನ ರುಂಡ ಮುಂಡ ಬೇರೆ ಬೇರೆ ಮಾಡಿರುವ ಭೀಭತ್ಸ್ಯ ಘಟನೆ. ಅಷ್ಟಕ್ಕೂ ಆ ಘಟನೆಯ ಆಜುಬಾಜು ಏನು ಅನ್ನೋದನ್ನ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಮೊನ್ನೆ ಅಂದ್ರೆ ಫೆಬ್ರವರಿ ಹನ್ನೊಂದರ ಮಂಗಳವಾರ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪರಶುರಾಮಪುರದಲ್ಲಿ ಒಂದು ಸುದ್ದಿ ಇಡೀ ಗ್ರಾಮಸ್ಥರನ್ನ ಬೆಚ್ಚಿ ಬೀಳಿಸಿತ್ತು. ಅದೇನಂದ್ರೆ ಅಲ್ಲೊಂದು ಮೃತದೇಹ ಪತ್ತೆಯಾಗಿತ್ತು. ಆದ್ರೆ ಆ ಮೃತದೇಹಕ್ಕೆ ಶಿರವೇ ಇರಲಿಲ್ಲ. ಆ ಶಿರವನ್ನ ಕೊಲೆಗಡುಕರು ಯಾರೋ ಹೊತ್ತೊಯ್ದಿದ್ರು. ನಿಜಕ್ಕೂ ಈ ದೃಶ್ಯ ಎಂಥವರನ್ನಾದರೂ ಕನಲಿಸಿ ಬಿಡ್ತಿತ್ತು. ಗಾಬರಿಯಲ್ಲಿ ಪೊಲೀಸರಿಗೆ ಕಾಲ್ ಮಾಡಿ ವಿಷಯ ಮುಟ್ಟಿಸಿದ್ರು ಗ್ರಾಮಸ್ಥರು. ಸ್ಥಳಕ್ಕೇನೋ ಪೊಲೀಸರು ಬಂದ್ರು, ಆದ್ರೆ ಬಾಡಿ ಯಾರದ್ದು ಅನ್ನೋ ಐಡೆಂಟಿಟಿ ಸಿಕ್ಕಿರ್ಲಿಲ್ಲ. ಆದ್ರೆ ಒಬ್ಬಾಕೆ ಅಳುತ್ತಾ ಅಯ್ಯೋ ಎಂದು ಹೊಟ್ಟೆ ಬಡಿದುಕೊಳ್ಳುತ್ತಾ ಆ ರುಂಡವಿಲ್ಲದ ಮೃತದೇಹವನ್ನ ಗುರುತಿಸಿದ್ಲು. ಆತ ಅದೇ ಊರಿನ ಚಪ್ಪಲಿ ಹೊಲೆಯುವ ಕಾಯಕ ಮಾಡಿಕೊಂಡಿದ್ದ ಪ್ರಭಾಕರ ಅನ್ನೋ ವ್ಯಕ್ತಿ ಎನ್ನುವುದು ಕನ್ಫರ್ಮ್ ಆಗಿತ್ತು. ಆದರೆ ಇಂತಹ ಸ್ಥಿತಿಗೆ ಕಾರಣರ್ಯಾರು ಅನ್ನೋ ಸಂಶಯಕ್ಕೆ ಬಿದ್ದ ಪೊಲೀಸರ ತಲೆಯಲ್ಲಿ ಹತ್ತಾರು ಕ್ರಿಮಿನಲ್ ಆಂಗಲ್ಗಳು ನುಸುಳಿ ಹೋಗಿದ್ವು. ಆರೋಪಿ ಯಾರು ಅನ್ನೋ ಗುಮಾನಿಯನ್ನ ಕೆಲವರು ನೀಡಿದ್ರು. ಆ ಸುಳಿಯ ಬೆನ್ನತ್ತಿದ್ದ ಪೊಲೀಸರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ಆ ಕೊಲೆಯಾಗಿದ್ದದ್ದು ಯಾವುದೇ ವೈಷಮ್ಯಕ್ಕಾಗಿಯೋ ಆಸ್ತಿಪಾಸ್ತಿಗಾಗಿಯೋ ಅಥವಾ ಆಕಸ್ಮಿಕವಾಗಿಯೋ ಅಲ್ಲ, ಬದಲಿಗೆ ನಿಧಿ ಆಸೆಗಾಗಿ. ಈ ದುರಂತ ನಡೆದು ಒಂದು ದಿನದಲ್ಲೇ ಆರೋಪಿಗಳನ್ನ ಹೆಡೆಮುರಿ ಕಟ್ತಾರೆ ಪೊಲೀಸರು. ಆರೋಪಿಗಳನ್ನ ಬಂಧಿಸಿ ಲಾಳ ಕಟ್ಟಿದ್ದ ಪೊಲೀಸರಿಗೆ ಆರೋಪಿಗಳು ಒಂದೊಂದೇ ಮಜಲನ್ನ ತಿಳಿಸ್ತಾ ಹೋದ್ರು. ಅದೇನಂದ್ರೆ, ನರಬಲಿ ಕೊಟ್ಟರೆ ನಿನಗೆ ನಿಧಿ ಸಿಗುತ್ತೆ ಎಂದು ಜ್ಯೋತಿಷಿ ಹೇಳಿದ್ದನಂತೆ. ಜ್ಯೋತಿಷಿ ಮಾತು ನಂಬಿದ್ದ ವ್ಯಕ್ತಿಯೋರ್ವ ನಿಧಿ ಆಸೆಗಾಗಿ ಬಸ್ ನಿಲ್ದಾಣದಲ್ಲಿ ಚಪ್ಪಲಿ ಹೊಲಿಯುವ ಕಾಯಕ ಮಾಡಿಕೊಂಡಿದ್ದವನನ್ನ ಕರೆದೊಯ್ದು ನಡು ರಸ್ತೆಯಲ್ಲೇ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದ. ಅಲ್ಲಿನ ಜೆ ಜೆ ಕಾಲೋನಿ ನಿವಾಸಿಯಾಗಿದ್ದ ಪ್ರಭಾಕರ್ ಎಂಬಾತನೇ ನಿಧಿಯ ಕ್ರೂರತೆಗೆ ಬಲಿಯಾದ ನತದೃಷ್ಟ ವ್ಯಕ್ತಿ. ಇನ್ನು ನರಬಲಿ ಕೊಡುವಂತೆ ತಿಳಿಸಿದ್ದ ಜ್ಯೋತಿಷಿ ರಾಮಕೃಷ್ಣನ ಮಾತು ಕೇಳಿ ಕೊಲೆ ಮಾಡಿದ್ದ ಆನಂದ್ ರೆಡ್ಡಿ ಎಂಬಾತ ಹಿಂದೆ ಮುಂದೆ ನೋಡದೆ ನರಬಲಿ ಕೊಟ್ಟೇ ಬಿಡ್ತಾನೆ. ಅಷ್ಟಕ್ಕೂ ನರಬಲಿ ಕೊಟ್ಟ ವ್ಯಕ್ತಿ ಮಾರಣಹೋಮ ನಡೆಸಿ ಅವಿತುಕೊಂಡಿದ್ದದ್ದು ಆಂಧ್ರ ಪ್ರದೇಶದ ಕಲ್ಯಾಣದುರ್ಗ ತಾಲೂಕಿನ ಕುಂದುರ್ಪಿ ಗ್ರಾಮದಲ್ಲಿ. ಅಲ್ಲಿಂದಲೇ ಒದ್ದು ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಅಷ್ಟಕ್ಕೂ ಆಂಧ್ರದ ಈ ವ್ಯಕ್ತಿಗಳು ಇಲ್ಲಿಯೇ ಯಾಕೆ ಯಾವುದೋ ವ್ಯಕ್ತಿಯನ್ನ ನರಬಲಿ ನೀಡಿದ್ರು, ಆತ ಯಾರೋ ಇವನು ಯಾರೋ ಎಂಬ ಪ್ರಶ್ನೆಗೆ ಉತ್ತರವು ಜ್ಯೋತಿಷಿಯ ಹತ್ತಿರವೇ ಇತ್ತು. ಜ್ಯೋತಿಷಿಯಾದ ರಾಮಕೃಷ್ಣ ಆನಂದರೆಡ್ಡಿಗೆ ಪರಶುರಾಮಪುರ ಪಶ್ಚಿಮದಲ್ಲಿ ನರಬಲಿ ಕೊಟ್ರೆ ನಿಧಿ ಸಿಗುತ್ತೆ, ಆ ರಕ್ತವನ್ನ ಮಾರಮ್ಮ ದೇವಿಯ ಪಾದಕ್ಕೆ ಅರ್ಪಿಸಲು ಹೇಳಿದ್ದನಂತೆ. ಜ್ಯೋತಿಷಿಯ ಮಾತು ಕೇಳಿದ ಆನಂದರೆಡ್ಡಿ ಕಳೆದ ಭಾನುವಾರ ಸಂಜೆ ಪಶ್ಚಿಮದ ದಿಕ್ಕಿನಲ್ಲಿ ಬಂದ ಪ್ರಭಾಕರನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಬಸ್ ನಿಲ್ದಾಣದಲ್ಲಿ ಚಪ್ಪಲಿ ಹೊಲೆಯುವ ಕಾಯಕ ಮಾಡಿಕೊಂಡಿದ್ದ ಪ್ರಭಾಕರನನ್ನ ಬೈಕಲ್ಲಿ ಡ್ರಾಪ್ ನೀಡುವುದಾಗಿ ಹೇಳಿ ಕರೆದೊಯ್ದು ಮಚ್ಚಿನಿಂದ ಕೊಚ್ಚಿಕೊಂದಿದ್ದಾನೆ. ಕೊಲೆ ಆರೋಪಿ ಆನಂದರೆಡ್ಡಿ ಪಾವಗಡದ ಡಾಬಾದಲ್ಲಿ ಅಡುಗೆ ಭಟ್ಟನಾಗಿ ಕೆಲಸ ಮಾಡಿಕೊಂಡಿದ್ದ. ಇನ್ನು ಈ ಜ್ಯೋತಿಷಿಯನ್ನ ತುಮಕೂರು ಜಿಲ್ಲೆಯ ಪಾವಗಡದಲ್ಲಿ ಬಂಧಿಸಿ ಕೊಲೆಗೆ ಬಳಸಿದ್ದ ಮಚ್ಚು ಹಾಗೂ ಬಟ್ಟೆಯನ್ನ ವಶಕ್ಕೆ ಪಡೆದಿದ್ದಾರೆ. ನರಬಲಿ ಏನೋ ಕೊಟ್ಟಾಯಿತು, ಆದ್ರೆ ನಿಧಿಯಲ್ಲಿ ಅಂದ್ರೆ ಆ ಕೊಲೆಗಡುಕರ ಹತ್ತಿರ ಯಾವುದೇ ಉತ್ತರವಿಲ್ಲ.
ಇಂದಿಗೂ ಅದೆಷ್ಟೋ ಪ್ರಕರಣಗಳು ಹೀಗೆ ದಾರುಣ ಅಂತ್ಯ ಕಾಣ್ತಾವೆ. ಅಷ್ಟಕ್ಕೂ ಈ ನಿಧಿಗೆ ಯಾಕೆ ನರಬಲಿ ಕೊಡಬೇಕು, ಈ ಪದ್ಧತಿ ಶುರುವಾಗಿದ್ದು ಯಾವಾಗ ಅನ್ನೋ ವಿಚಾರವನ್ನೊಮ್ಮೆ ಗಮನಿಸಿದಾಗ ಅದು ಈಗಿನಿಂದಲ್ಲ, ಬದಲಾಗಿ ಸಹಸ್ರಾರು ವರ್ಷಗಳ ಹಿಂದೆಯೇ ನಡೆಯುತ್ತಿದ್ದ ಗುಪ್ತ ವಾಮ ಮಾರ್ಗ. ಸ್ನೇಹಿತರೆ, ನಿಧಿಯನ್ನ ಬಚ್ಚಿಟ್ಟು ಅದಕ್ಕೆ ದಿಗ್ಬಂಧನ ಮಾಡಿದ್ರೆ ಅದು ಕ್ಷುದ್ರ ಶಕ್ತಿಯನ್ನ ಪಡೆದುಕೊಳ್ಳುತ್ತೆ ಅನ್ನೋ ವಿಚಾರ ಶಾಕ್ತಪಂಥ, ತಾಂತ್ರಿಕ ಮಾರ್ಗ, ವಾಮ ಮಾರ್ಗಗಳಲ್ಲೂ ಹೆಚ್ಚಾಗಿ ಪ್ರಚಲಿತದಲ್ಲಿದೆ. ಅಲ್ಲದೆ ಸುಲೇಮಾನಿ ಇಸ್ಲಾಂ ಗ್ರಂಥಗಳಲ್ಲೂ ನಿಧಿ ಶೋಧದ ಬಗ್ಗೆ ಕೆಲವೊಂದು ಮಂತ್ರ, ಯಂತ್ರ, ಸಿದ್ಧಿ ಸಾಧನೆಯ ರಹಸ್ಯವನ್ನ ಉಲ್ಲೇಖಿಸಿದೆ. ಅದರಲ್ಲೂ ದಕ್ಷಿಣದಲ್ಲಿ ಕೇರಳ ರಾಜ್ಯದಲ್ಲಿ ತಾಂತ್ರಿಕಗಳು ಹೆಚ್ಚಾಗಿ ನಿಧಿ ಆಸೆಯನ್ನೇ ತೋರಿಸಿ ಇಂದಿಗೂ ಅದೆಷ್ಟೋ ಮಂದಿಯನ್ನ ಅವರ ಉದ್ಧಾರ ಬಿಡದಂತೆ ದೋಚಿಬಿಟ್ಟಿದ್ದಾರೆ. ಇನ್ನು ಕೆಲವರು ನಿಧಿಯನ್ನ ತೆಗೆದಿದ್ದಾರೆ ಎಂಬ ಮಾಹಿತಿಯನ್ನ ನೀಡುತ್ತಾರಾದರೂ ಅವುಗಳೆಲ್ಲ ಎಷ್ಟು ನಿಜ ಅನ್ನೋದು ಕಂಡವರೇ ಬಲ್ಲರು. ಆದರೆ ನಿಧಿಯ ಬಗ್ಗೆಯಂತೂ ನಿಜಕ್ಕೂ ರಂಗುರಂಗಿನ ಕಥೆಯನ್ನಂತೂ ಹೇಳ್ತಾರೆ. ಹೇಗಂದ್ರೆ, ಯಾರು ತಮ್ಮ ಚಿನ್ನಾಭರಣಗಳನ್ನ ಭೂಗರ್ಭದಲ್ಲಿ ಮುಚ್ಚಿಟ್ಟು ಹತರಾಗ್ತಾರೋ ಅಂಥವರ ಆತ್ಮವೂ ಕೂಡ ಮತ್ತೊಂದು ಹುಟ್ಟು ಪಡೆದುಕೊಳ್ಳುವುದಿಲ್ವಂತೆ. ಅದೆಷ್ಟೋ ವರ್ಷಗಳು ಪ್ರೇತಾತ್ಮರಾಗಿಯೇ ಅದೇ ಸ್ಥಳದಲ್ಲಿ ಬೀಡು ಬಿಟ್ಟಿರ್ತಾರಂತೆ. ಆ ಸ್ಥಳಕ್ಕೆ ಯಾರೇ ಹೋದರೂ ಅವರು ಮಾಯೆಗೆ ಒಳಗಾಗ್ತಾರೆ ಅಥವಾ ಆಸೆಯ ದಾಸರಾಗಿ ಅನಾಹುತಕ್ಕೆ ಒಳಗಾಗುತ್ತಾರಂತೆ. ಒಂದು ವೇಳೆ ಒಬ್ಬ ವ್ಯಕ್ತಿಯ ಜನ್ಮರಾಶಿಯಲ್ಲೇ ನಿಧಿ ಯೋಗವಿದ್ದರೆ ನಿಧಿಗಳು ಅವನಿರುವಲ್ಲಿ ಹುಡುಕಿಕೊಂಡು ಬರುತ್ತೆ ಎನ್ನುತ್ತಾರೆ ತಾಂತ್ರಿಕರು. ಹೇಗೆ ಮನುಷ್ಯ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಓಡಾಡುತ್ತಾನೋ ಭೂಗರ್ಭದಲ್ಲೂ ನಿಧಿ ನಿಕ್ಷೇಪಗಳು ಚಲಿಸುತ್ತಿರುತ್ತವೆ. ಒಮ್ಮೆ ಉತ್ತರ, ಮತ್ತೊಮ್ಮೆ ಪಶ್ಚಿಮ, ಹೀಗೆ ದಿನದಿನಕ್ಕೂ ದಿಕ್ಕು ಬದಲಾವಣೆಯಾಗುತ್ತಿರುತ್ತವೆಯಂತೆ. ಅದರಲ್ಲೂ ಅಲ್ಪ ಸ್ವಲ್ಪ ನಿಕ್ಷೇಪಕ್ಕೆ ಹೂವು, ಹಣ್ಣು, ಕಾಯಿ ಮುಂತಾದವುಗಳಿಂದ ಪೂಜೆ ಸಲ್ಲಿಸಿ ಬಳಿಕ ನಿಕ್ಷೇಪವನ್ನು ಗುರುತಿಸಿ ನಿಧಿ ಹೊರತೆಗೆಯುತ್ತಾರೆ. ಮತ್ತು ಕೆಲವು ಸಲ ಭಾರೀ ನಿಧಿ ನಿಕ್ಷೇಪಗಳನ್ನು ಹೊರತೆಗೆಯಬೇಕೆಂದ್ರೆ ಅದಕ್ಕೆ ನೆತ್ತರಿನ ಅಭಿಷೇಕವಾಗಬೇಕು ಅನ್ನೋದು ತಂತ್ರ ಮಾರ್ಗದ ರಹಸ್ಯ ಉಲ್ಲೇಖ. ಅದಕ್ಕಾಗಿ ನವರಾತ್ರಿ ನವನಿಧಿಗಳನ್ನ, ನವ ದುರ್ಗೆಯರನ್ನ ಆರಾಧಿಸಿ ಪ್ರತಿದಿನವೂ ಒಂದೊಂದು ಪ್ರಾಣಿಗಳ ಬಲಿ ನಡೆಯುತ್ತದಂತೆ. ಕೊನೆಗೆ ಅಂದ್ರೆ ನವರಾತ್ರಿಯ ಕೊನೆ ಕ್ಷಣ ಅದೊಂದು ಸಾವು ಬದುಕಿನ ಪ್ರಶ್ನೆ. ಆ ಕ್ಷಣ ಭೂಮಿಯಲ್ಲಿ ಹುದುಗಿದ್ದಂತಹ ನಿಧಿ ಕ್ರಮೇಣವಾಗಿ ಮೇಲಕ್ಕೆ ಬರುವುದಕ್ಕೆ ಶುರುವಾಗುತ್ತೆ. ಹೀಗೆ ಕೊನೆಯ ರಾತ್ರಿ ಯಾರನ್ನ ತೃಪ್ತಿಪಡಿಸಿದ್ರೂ ನಿಧಿಯ ರಕ್ಷಕ ಶಿವಗಣದ ಅಧಿನಾಯಕ ವೀರಭದ್ರನನ್ನ ಸಮಾಧಾನಿಸಲು ಅಸಾಧ್ಯವಂತೆ. ಒಂದು ವೇಳೆ ಅನಾಹುತ ನಡೆದರೆ ಅಂಥವರ ಕುಟುಂಬವೇ ಹೇಳ ಹೆಸರಿಲ್ಲದಂತೆ ಅವನತಿ ಹೊಂದುತ್ತೆ. ನಿಧಿಗಾಗಿ ಶೋಧ ನಡೆಸಿದವರು ಹುಚ್ಚರಾಗುತ್ತಾರಂತೆ. ಮತ್ತು ಕೆಲವೊಮ್ಮೆ ಸಿದ್ಧಿಸಿದ್ರೆ ಅವನ ತಲೆಮಾರಿನಿಂದ ನೂರು ತಲೆಮಾರುಗಳು ಆಗರ್ಭ ಶ್ರೀಮಂತಿಕೆಯನ್ನು ಅನುಭವಿಸ್ತಾರಂತೆ. ದೇವರ ಕೃಪಾ ಕಟಾಕ್ಷ ಅವರ ಮೇಲಿರುತ್ತೆ ಎಂಬ ಅಂಶವೂ ಇದೆ. ಅದಕ್ಕೆ ಉದಾಹರಣೆಯೇ ವಿಜಯನಗರದ ಸ್ಥಾಪನೆಯಾದದ್ದು, ಮೈಸೂರು ಒಡೆಯರ ವಂಶಾವಳಿ ಉಗಮವಾದದ್ದು, ಶಿವಾಜಿ ಮಹಾರಾಜರು ಸಾಮ್ರಾಜ್ಯವನ್ನು ಕಟ್ಟಿದ್ದು, ಚೋಳ ಸಾಮ್ರಾಜ್ಯ ಮುನ್ನೆಲೆಗೆ ಬಂದದ್ದು, ಹೀಗೆ ಇನ್ನೂ ಮುಂತಾದ ಕುಟುಂಬಗಳು ಇಂದಿಗೂ ಜೀವಂತವೆ. ಹೀಗೆ ಎಲ್ಲದಕ್ಕೂ ಯೋಗ ಬರಬೇಕು, ಯೋಗ್ಯತೆ ಸಿದ್ಧಿಸಿರಬೇಕು, ಅಂಥವರಿಗೆ ಮಾತ್ರ ಸಕಲ ಸಂಪತ್ತು ಪ್ರಾಪ್ತವಾಗತ್ತೆ ಅನ್ನೋದಕ್ಕೆ ನಾನಾ ನಿದರ್ಶನಗಳು ಸಿಗ್ತಾವೆ.
ಆದರೆ ಇತ್ತೀಚೆಗೆ ಒಂದು ಉಪಾಯ ಮಾಡಿದರೆ ನಿಧಿ ಸಿಗುತ್ತೆ, ನರಬಲಿ ಕೊಟ್ಟರೆ ಸಾಹುಕಾರ ಆಗ್ತೀನಿ, ರಾತ್ರೋರಾತ್ರಿ ಶ್ರೀಮಂತನಾಗ್ತೀನಿ ಅನ್ನೋ ಭ್ರಮೆಯಲ್ಲಿ ಬದುಕಿದ್ರೆ ರಾತ್ರೋರಾತ್ರಿ ಜೀವನ ಹಾಳು ಮಾಡಿಕೊಳ್ಳುವುದು ಅಷ್ಟೇ ನಿಶ್ಚಿತ. ಅಂತೂ ನಿಧಿ ಆಸೆಗೆ ಬಿದ್ದು ಇಂತಹ ಹೇಯ ಕೃತ್ಯ ನಡೆಸೋದು ನಾಗರಿಕ ಸಮಾಜ ಮಾತ್ರವಲ್ಲ, ಈ ಪ್ರಕೃತಿಯೂ ಕ್ಷಮಿಸಲ್ಲ. ನಮ್ಮ ಒಂದೊಂದು ಹೆಜ್ಜೆಯನ್ನು ಎಚ್ಚರಿಕೆಯಿಂದ, ಬುದ್ಧಿವಂತಿಕೆಯಿಂದ, ದಯೆಯಿಂದ, ಪ್ರೀತಿಯಿಂದ, ಕರುಣೆಯಿಂದ ಮುಂದೆ ಇಡೋಣ. ಎಲ್ಲವೂ ಕೃಷ್ಣಾರ್ಪಣ ಮಸ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.